ನಮಸ್ತೆ ವೀಕ್ಷಕರೇ. ಮಾಡುವವನು, ಮಾಡಿಸುವವನು, ಪ್ರೇರೇಪಿಸುವವನು ಮತ್ತು ಒಪ್ಪುವನು ನಾಲ್ವರು ಯಾವುದೇ ಕಾರ್ಯದ ಒಳಿತು ಕೆಡುಕುಗಳಲ್ಲಿ ಸಮಭಾಗಿಗಳು. ಚಲಿಸುತ್ತಿದ್ದರೆ ಇರುವೆಗಳು ಸಹ ನೂರಾರು ಯೋಜನೆ ಹೋಗಬಲ್ಲವು. ಆದರೆ ಚಲಿಸದಿದ್ದಲ್ಲಿ ಗರುಡನೂ ಸಹ ಒಂದು ಹೆಜ್ಜೆ ಕೂಡ ಮುಂದೆ ಹೋಗಲಾರ. ಆರೋಗ್ಯ, ದೃಢ ಶರೀರ, ಸಾಲವಿಲ್ಲದಿರುವಿಕೆ, ಪಾಪ ವಿಮುಕ್ತಿ, ನಿಶ್ಚಿಂತೆ ಹಾಗೂ ಭಗವಂತನಲ್ಲಿ ನಂಬಿಕೆ ಇವು ಇಷ್ಟಿದ್ದರೆ ಅದೇ ಸ್ವರ್ಗ. ಮಾತು ಹಗುರ, ಮೌನ ಉನ್ನತ. ಶಬ್ದಿಸುವ ಗೆಜ್ಜೆ ಕಾಲಿಗೆ ಅಲಂಕಾರವಾದರೆ ನಿಶಬ್ದವಾದ ಹಾರ ಕೊರಳಿನಲ್ಲಿ ಶೋಭಿಸುತ್ತದೆ. ನಾಳೆ ಏನಾಗುವುದೆಂಬುದರ ಅರಿವು ಯಾರಿಗೂ ಇರುವುದಿಲ್ಲ. ಆದುದರಿಂದ ಜಾಣರು ನಾಳಿನ ಕೆಲಸವನ್ನು ಇಂದೇ ಮಾಡಬೇಕು. ದಾನವು ಕೈಗಳಿಗೆ ಭೂಷಣ, ಸತ್ಯವು ಕೊರಳಿಗೆ ಭೂಷಣ, ಶಾಸ್ತ್ರ ಶ್ರವಣವು ಕಿವಿಗಳಿಗೆ ಭೂಷಣ. ಇವಲ್ಲದೆ ಮತ್ತಿತರ ಭೂಷಣಗಳ ಅವಶ್ಯಕತೆ ಏನಿದೆ ಅಲ್ಲವೇ? ಸಂದರ್ಭಕ್ಕೆ ತಕ್ಕ ಮಾತು, ಸ್ನೇಹಕ್ಕೆ ತಕ್ಕ ಸತ್ಕಾರ, ಸ್ವಶಕ್ತಿಗೆ ತಕ್ಕಂತೆ ಹಮ್ಮು ಬಿಮ್ಮುಗಳುಳ್ಳಾತನು ಎಂದೂ ಹಾಳಾಗನು. ಎಷ್ಟೇ ಉನ್ನತಿಯಲ್ಲಿದ್ದರೂ ದುರ್ಜನನು ಹೇಯ ಕೃತ್ಯಗಳನ್ನೇ ಮಾಡುತ್ತಾನೆ. ಎಷ್ಟೇ ಎತ್ತರದಲ್ಲಿ ಹಾರಿದರೂ ಹದ್ದಿನ ದೃಷ್ಟಿ ಕೊಳೆತ ಮಾಂಸದ ಮೇಲೆಯೇ. ಸರಿಯಾದ ಕಡೆ ಪ್ರಯತ್ನಿಸದಿದ್ದರೆ ಯಾವ ಕೆಲಸವೂ ಸಫಲವಾಗುವುದಿಲ್ಲ. ಕೊಕ್ಕರಿಗೆ ಎಷ್ಟೇ ಕಲಿಸಿದರೂ ಸಹ ಅದು ಗಿಣಿಯಂತೆ ಉಳಿಯುವುದೇ? ಹಣ ಸಂಪಾದಿಸುವುದು ಕಷ್ಟ, ಅದನ್ನು ಕಾಪಾಡುವುದು ಮತ್ತೂ ಕಷ್ಟ. ಹಣ ಕಳೆದು ಹೋದರೆ ತುಂಬ ದುಃಖವಾಗುತ್ತದೆ, ಖರ್ಚು ಮಾಡಲು ಸಹ ವೇದನೆಯಾಗುತ್ತದೆ. ಹೀಗೆ ಎಲ್ಲದಕ್ಕೂ ಮೂಲವಾಗಿರುವ ಹಣಕ್ಕೆ ಧಿಕ್ಕಾರವಿರಲಿ. ಉನ್ನತ ಗುರಿಯನ್ನು ಮನಸ್ಸಿನಲ್ಲಿ ತೀರ್ಮಾನಿಸಿಕೊಂಡ ಕಾರ್ಯವನ್ನು ಎಂದಿಗೂ ಬಹಿರಂಗಪಡಿಸಬಾರದು. ಹಾಗೆ ಬಹಿರಂಗಪಡಿಸಿದರೆ ಕಾರ್ಯದಲ್ಲಿ ಸಿದ್ಧಿಯು ದೊರೆಯುವುದಿಲ್ಲ. ಗೆಳೆಯನ ಪರೀಕ್ಷೆ ಕಷ್ಟಗಳಲ್ಲಿ, ವೀರನ ಪರೀಕ್ಷೆ ರಣಭೂಮಿಯಲ್ಲಿ, ಸೇವಕನ ಪರೀಕ್ಷೆ ನಿಷ್ಠೆಯಲ್ಲಿ, ದಾನದ ಪರೀಕ್ಷೆ ದುರ್ಭಿಕ್ಷದಲ್ಲಿ ನೋಡಬಹುದು. ಹಸನಾದ ಭೂಮಿಯಲ್ಲಿ ಅಲ್ಲದೆ ಬೇರೆ ಜಾಗದಲ್ಲಿ ಬಿತ್ತಿದ ಬೀಜವು ನಿಷ್ಫಲವಾಗುತ್ತದೆ. ಹಾಗೆಯೇ ಮನುಷ್ಯ ಪ್ರಯತ್ನವಿಲ್ಲದೆ ಕೇವಲ ದೈವವೂ ಫಲಿಸುವುದಿಲ್ಲ. ಫಲಭರಿತ ವೃಕ್ಷಗಳು ಬಾಗುತ್ತವೆ. ಅಂತೆಯೇ ಪರಿಪೂರ್ಣ ವಿದ್ಯೆಯುಳ್ಳ ವಿದ್ವಾಂಸರು ತಲೆಬಾಗುತ್ತಾರೆ. ಆದರೆ ಒಣಗಿದ ಕೊಂಬೆಗಳು ಹಾಗೂ ಮೂರ್ಖರು ಮುರಿದು ಹೋದಾರೆಯೇ ಹೊರತು ಬಾಗುವುದಿಲ್ಲ.
ತೂಕದ ವ್ಯಕ್ತಿಗಳಲ್ಲಿ ತಗ್ಗಿ, ಲಘು ವ್ಯಕ್ತಿಗಳಲ್ಲಿ ಮೇಲೇರಿ, ಸಮಾನರಲ್ಲಿ ಸಮಾನರಾಗಿ ನಿಲ್ಲುವ ಸಜ್ಜನರ ನಡವಳಿಕೆ ತಕ್ಕಡಿಯ ಹಾಗೆಯೇ ಅಲ್ಲವೇ? ಎಲ್ಲಿ ಎಲ್ಲರೂ ನಾಯಕರಾಗ ಬಯಸುತ್ತಾರೋ, ಎಲ್ಲಿ ಎಲ್ಲರೂ ತಮ್ಮನ್ನು ತಾವು ಪಂಡಿತರೆಂದು ತಿಳಿಯುತ್ತಾರೋ, ಎಲ್ಲಿ ಎಲ್ಲರೂ ಉನ್ನತ ಸ್ಥಾನವನ್ನು ಬಯಸುತ್ತಾರೋ ಅಲ್ಲಿ ಕೆಲಸವು ಕೆಡುತ್ತದೆ. ಓಕೆ ಸ್ನೇಹಿತರೆ, ಈ ಹಿತನುಡಿಗಳು ನಿಮಗೆ ಇಷ್ಟವಾಯ್ತಾ? ಹಾಗಾದರೆ ಮತ್ತಷ್ಟು ಹಿತನುಡಿಗಳೊಂದಿಗೆ ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ಓಕೆ, ನಮಸ್ತೆ.